ಈ ಮಗ ಇಲ್ಲೇ ಉಳ್ಳಾಕ ಶುರು ಮಾಡ್ದಲ್ಲಪ್ಪ ಅಂತೀನಿ. ಏನ್ ಮಾಡ್ತಾನೋ ಮಾಡ್ಲಿ, ನಮ್ಮ ಸಾಹುಕಾರ ಬೆಂಗಳೂರಿನಿಂದ ಬರೋ ತನಕ ಈ ಮಗನ ಕಾಯ್ಕೊಂಡ್ ಕುಂತ್ರಾಯ್ತು. ನಾ ಇರ್ಲಕ್ಕಾಗಿ ಅದು ಇವನಿಗೆ ಹ್ಯಾಂಗ ಕೈ ಕೊಡ್ತದೋ ನಾನು ನೋಡ್ತೀನಿ. ಆ, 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 ಬೀಳಬಾರ ಜಾಗಕ್ಕೆ ಬಿದ್ರ ನನ್ನ ಕತಿನೇ ಮುಗಿತಿತ್ತೋ ಯಪ್ಪ.
ಕಟ್ಟಿದ ತಾಳಿ ಬಿಚ್ಚಿ ಬರಬೇಡ, ಹುಚ್ಚಿ ಎನ್ನತಾರ ನೋಡ. ಕಟ್ಟಿದ ತಾಳಿ ಬಿಚ್ಚಿ ಬರಬೇಡ, ಹುಚ್ಚಿ ಎನ್ನತಾರ ನೋಡ. ನನ್ನ ಬಾಳು ನನಗ, ನಿನ್ನ ಬಾಳು ನಿನಗ ಸುತ್ತು. आने से उसके आए बहार, जाने से उसके जाहे बहार। आने से उसके आए बहार, जाने से उसके जाहे बहार। बड़े मस्तानी है मेरे महबूबा, मेरी जिंदगानी है मेरे महबूबा। गुनगुनाए ऐसे जैसे बजते हो बुलबुल कहीं को। आके पलकों से जैसे गिरता हो जरीना सभी को। जरीनों की पानी हवा, जरीनों की पानी हवा, वो गिरवानी हो मेरे महबूबा, महबूबा मेरी जिंदगानी हो मेरे महबूबा। आने से उसके आए बहार, जाने से उसके जाहे बहार। बड़े मस्तानी हो मेरे महबूबा, महबूबा मेरी जिंदगानी हो मेरे महबूबा।
ಉತ್ತಕೊಂಡ ಪತ್ತಲ ಮಟ್ಟಿಕೊಂಡ ಚಪಲ ಬಂದೈ ನಮ್ಮ ಹಿತ್ತಲ ಮನೆ ಇನ್ನೋಡ ಸುತ್ತಮುತ್ತಲ ಅಮಾವಾಸ್ಯೆ ಕಾರಿ ಕತ್ತಲ. ಅರೆ ನೈನೋ ಮೇ ಸಪನ ಸಪನೋ ಮೇ ಸಜನ ಸಜಿನ ಪೆ ದಿಲ್ ಆ ಗಯಾ, ಸಜಿನ ಪೆ ದಿಲ್ ಆ ಗಯಾ, ಸಜಿನ ಪೆ ದಿಲ್ ಆ ಗಯಾ. ಅರೆ ಕನಸಲ್ಲೂ ನೀನೆ ಮನಸಲ್ಲೂ ನೀನೆ ಎಲ್ಲು ತುಂಬಿರುವೆ, ಕಣ್ಣನ್ನೇ ಕಾಣಿರುವೆ, ಮನದಲ್ಲಿ ತುಂಬಿರುವೆ. ಕೊನಾಗ ಮಂಚ ಮಂಚದ ಮೇಲೆ ಕಾದಿ ಗಾದಿ ಮ್ಯಾಗ ನಾ ಪೋರಿ, ಕುದಾಡತೈತಿ ನಿನ್ನ ಹೋರಿ, ಕುದಾಡತೈತಿ ನಿನ್ನ ಹೋರಿ.
ಬಡರ ಬಡದಾಗಿಲ್ಲ ಮಾರ ಹುಡಗೊಂಡು ಸುರುಗಿಯ ನೀರ.
ಹೌದ
ಬಡರ ಬಡದಾಗಿಲ್ಲ ಮಾರ ಹುಡಗೊಂಡು ಸುರುಗಿಯ ನೀರ. ಕಣ್ಣೀರ ಹಾಕಲೇ ಮದುವೆಯರ ಹೂವಂತ ತಗೊಂಡೆಯಲ್ಲ ನನ್ನ ಹುಡುಗರ, ನಿನ್ನ ಕಣ್ಣ ಮುಂದ ನನಗ ಸಾಬರ. ಮುತ್ತಕ ಮಾಡ ಕುತ್ತದೆ ನೈತ ಯಾವರ, ಮುತ್ತಕ ಮಾಡ ಕುತ್ತದೆ ನೈತ ಯಾವರ.
ಹೌದ
ಹುಟ್ಟು ಸತ್ಯಂಗ ಬಂದಾಗ ಎಲ್ಲ ದೇವರ. ಅರೆ ಹುಡುಗಿ ಬಿಸಿಕಾಲ ಮಾಡೈತಿ, ಹುಡುಗಿ ಮ್ಯಾಸಕ್ಕೆ ಕಲಿಸೈತಿ, I love ಮುಲ್ಲ ಅಂದೈತಿ.
ಯಾವಾಗ ಸಿಗ್ಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗ ಬಾದಾಮಿ ಹುಡುಗಿ ಕೈಯಾಗ. ಸಿಗ್ಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗ ಬಾದಾಮಿ ಹುಡುಗಿ ಕೈಯಾಗ. ಮಾಪ ಹಿಡಸಿ ನಿನದಾಗ, ಮಾಪ ಹಿಡಸಿ ನಿನದಾಗ, ಮುಳುಗಿಸ ಬಿಡುತ್ತೇನ ನೀರಾಗ ನಿನ್ನ.
ಬಾರಿ ಬಂದೈತಿ ಬಾದಾಮಿ ಪೀಸ, ಜಾಲ ಮಾರಿ ನೈಸ. ಬಾರಿ ಬಂದೈತಿ ಬಾದಾಮಿ ಪೀಸ, ಜಾಲ ಮಾರಿ ನೈಸ. ಗೊತ್ತ ನೋಡ ಚಾನ್ಸ ಹಿಡಿದೇನು ಕಿಸ, ಬಡವಾರ ನನಗೊಂದ ಚಾನ್ಸ.
ಟಮಾಟಿ ಕೆಂಪ ಕೆಂಪ ಮಾವ ಮಾಡಿ ಬರ ಒಂದು ಪಂಪ. ಟಮಾಟಿ ಕೆಂಪ ಕೆಂಪ ಮಾವ ಮಾಡಿ ಬರ ಒಂದು ಪಂಪ.
ಬಾದಾಮಿ ಊರಾಗ ಮಸ್ತೈತಿ ಮನಕ, ಬಣ್ಣ ಹಚ್ಚಿ ಬಂದಾಳ ನಮ್ಮೂರ ತನಕ. ಬಾದಾಮಿ ಊರಾಗ ಮಸ್ತೈತಿ ಮನಕ, ಬಣ್ಣ ಹಚ್ಚಿ ಬಂದಾಳ ನಮ್ಮೂರ ತನಕ. ಯಾರಿಗ ಗೊತ್ತಿಲ್ಲ ಇಲ್ಲಿಯ ತನಕ. ನೀ ಬಂದೀದಿ ಹದಕ,
ಏನೇನ ಯಾಕ
ಇಟ್ಗೋರ ಪದಕ. ಹುಡುಗಿ ಬಂದೀದಿ ಹದಕ, ಇಟ್ಗೋರ ಪದಕ.
ಯಾಕ? ಓಡಿ ಓಡಿ ಬಂದು ಹಣೆಗೆ ನೀಡಿ ನೀ ಡಿಡಿಕ್ಕ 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 ಎಂದು ಡಿಡಿಯಾಡ್ಯಾನೆ ರಂಗ, ಡಿಡಿಯಾಡ್ಯಾನೆ, ಡಿಡಿಯಾಡ್ಯಾನೆ ರಂಗ, ಡಿಡಿಯಾಡ್ಯಾನೆ. ಡಿಡಿಕ್ಕ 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 ಎಂದು ಡಿಡಿಯಾಡ್ಯಾನೆ ರಂಗ, ಡಿಡಿಯಾಡ್ಯಾನೆ, ಡಿಡಿಯಾಡ್ಯಾನೆ ರಂಗ, ಡಿಡಿಯಾಡ್ಯಾನೆ.
ಸಂಜಿಕ ಬರತೀನಿ ತಿಳಿಯ ಹುಡುಗಿ ಬೇಡತಿ ಬಂಡರ ಬಳಿಯ. ಸಂಜಿಕ ಬರತೀನಿ ತಿಳಿಯ ಹುಡುಗಿ ಬೇಡತಿ ಬಂಡರ ಬಳಿಯ.
ಹೌದಾ?
ಹತ್ತೈತಿ ನಿನಗ ಮಳಿಯ ಹುಡುಗಿ ಹತ್ತಿದ ಚಿಮಣಿ ಕಳಿಯ.
ಯಾದಿಮ ಶಾದಿಯಾಗುನು ಬಾರ ಹಂಗ ಮೈತಿ ಚೋರ, ಯಾದಿಮ ಶಾದಿಯಾಗುನು ಬಾರ ಹಂಗ ಮೈತಿ ಚೋರ, ಕಾಡತಿ ಯಾಕೋ ನಿಲ್ಲ ಚೂರ, ತಿಳ್ಕೋರ ಮಜಪೂರ ಹೆಣ್ಣಿ ಗಂಡ, ಒಡವೆ ವಸ್ತರ ಚಂದ, ಬಂಗಾರ ಬೆಳ್ಳಿ ಬರಬೇಕ ಚಂದ ನನ್ನ ಮುಂದ. ಕಟಿ ಕಟಿ
ಅರೆ ಅವೋ ಅವೋ.
ಬಂದು ಸಿಕ್ಕಿದಿ ಹುಡುಗಿ ಆಗುದು ಮೈ ಕೈ ನೋವ, ಕರ್ಕೊಳ್ಳಬೇಕೀಗ ನೋವ. ಬಂದು ಸಿಕ್ಕಿದಿ ಹುಡುಗಿ ಆಗುದು ಮೈ ಕೈ ನೋವ, ಕರ್ಕೊಳ್ಳಬೇಕೀಗ ನೋವ. ಮತ್ತ್ಯಾಕ ನನ್ನ ನೋಡತಿ ಹೊಳ್ಳಿ ಕಟ್ಕೊಂಡಿ ಕೊರಳಿಗೆ ತಾಳಿ.
ಹೌದ ಯಾಕನ ಮಾತಿಲ್ಲ ಕತೆಯಿಲ್ಲ ಇನ್ನೇನಿದೆ, ಕೈ ಕಾಲು ನಿಲ್ಲಲ್ಲ ಏನಾಗಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಸತ್ಯ is in love, Satya is in love, Satya is in love, Satya is in love. ಸರಿಯಾದೆನು ಸರಿಯಾದೆನು ನಿನ್ನಲ್ಲೇನೆ, ಮರೆಯಾದೆನು ಮರೆಯಾದೆನು ನಿನ್ನಲ್ಲೇನೆ, ನನ್ನ ಬಾಳಿಗೆ ನನ್ನ ಪಾಲಿಗೆ ಎಲ್ಲಾನು ನೀನೆ. Satya is in love, Satya is in love, Satya is in love, Satya is in love.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಶಂಕರ ಆಗತೈತಿ ಮನದಾಗ.
ಯಾಕೋ ಏನೇನ ಎದಕ್ಕೋ ಎಣ್ಣ ಯಾವನೋ ಗ್ಯಾರೇಜ್ ನಿನ್ನ ಬಾಯ ಮಣ್ಣು ಹಾಕ್ಲಿ ಹೋಗ್ಬಂದ ಗ್ಯಾರೇಜ್ಗೆ. ಅದಕ್ಕೆ ಹೇಳಕತ್ತಾನ ಗ್ಯಾರೇಜ್ ಗ್ಯಾರೇಜ್.
ಹೋಗು ನಡಿ ಕಬ್ಬಿನ ಬಡಗಾಟ, ಹೋಗು ನಡಿ ಹಳ್ಳದ ದಂಡ್ಯಾಗ.
ಮಾವ ನಿನ್ನ ಗ್ಯಾರೇಜ್ದಾಗ ಬಿಡಬೇಡ ಗಾಡಿಯೊಳಗ, ಮಾವ ನಿನ್ನ ಗ್ಯಾರೇಜ್ದೊಳಗ ಬೇಡ ಬೇಡ ಗಾಡಿಯೊಳಗ ಹಂಗಂಗಾರ ಆಗತೈತಿ ಮನದಾಗ. ಮಾಮ ಮಾಮ ಬರ್ತೇನು
ಏ ಹುಡುಗಿಯ, ಎಲ್ಲಿ
ಕಬ್ಬಿನ ಪಡಕ್?
ಬರ್ತೇನಲ್ಲ.
ಎದಕ್ಕಂತ ತಿಳ್ಕೊಂಡಿ?
ಹಾ, ಎದಕ್ಕ?
ಕಷ್ಟ ಸುಖ ಮಾತಾಡಕ ಅಲ್ಲಿ ಕುಂತ ಮನೆ ಮನ್ಯಾಗ ಕುಂತ ಮಾತಾಡಿದ್ರ ಮಂದಿ ಡಿಸ್ಟರ್ಬ್ ಮಾಡ್ತಾರ.
ಅದಕ್ಕೆ ಮತ್ ನಾವೇ
ಅದಕ್ಕೆ ಬ್ಯಾರೆ ವಿಚಾರ ಬ್ಯಾರೆ ವಿಚಾರ ಮಾಡ್ಬೇಡ ಅಂತ ಮುಂಚೆ ಹೇಳಕತ್ತೇನ್ರಿ.
ಆಯ್ತು, ಬ್ಯಾರೆ ಎಲ್ಲ ಅವೆಲ್ಲ ವಿಚಾರ ಮಾಡ್ಕೋದಲ್ಲಿ.
ಹೌದಾ?
ಹಾ, ಎಲ್ಲ ಮುಗಿದು ಹೋಗತ್ತೀವಿ.
ನಿನಗೂ ಎಲ್ಲ ಆಗೈತೆ ಸರ್ವಿಸ್ ಮಾಸ್ತರ?
ಮುಗಿದು ಹೋಗ ಈ ಸ್ಟೇಜಿಗೆ ಬಂದೇವಿ.
ಚಲೋನ ಹಾಕೊಂಡೆಪ್ಪ ಹಾಡಾಕ. ಅದು ನಡಿ ಕಬ್ಬಿನ ಪಡದಾಗ, ಅದು ನಡಿ ಶಾಟಿನ ಸಂಧ್ಯಾಗ.
ಬಾಳ ಬಿಟ್ಟ ಬಿಡತಿ ಯಾಕ, ಕೂಳ ಬಿಟ್ಟ ಯಾಕ, ಎಲ್ಲ ಗೆಳತಿ ನಿಂದ.
ಹೋಗಲ್ಲ ಆಟ ನಾನು.
ಮೊದಲ ಹಚ್ಚ ಬ್ಯಾಡ ಊರಿಗೆ ಬಂದ, ಮೊದಲ ಹಚ್ಚ ಬ್ಯಾಡ ಊರಿಗೆ ಬಂದ. ಕೇಳಬ್ಯಾಡ ನನ್ನ ಮುಂದೆ ಸುಳ್ಳ, ಬರುವುದಿಲ್ಲ ನನ್ನ ಇರಳ.
ಹೌದಾ? ಆಹಾ,
ಹೊಸದಾಗಿ ನೀ ಹೋದ ಮ್ಯಾಲ ಅವ ಹೆಂಗ ಬಿಡತನ ಹೇಳ. ಏನಾದರ ಹೇಳಿದ್ರೆ ಗೆಳತಿ ನಂಬಾಕ ನಾನಲ್ಲ ಬಲ್ಲ, ಮಂದ್ಯಾಗ ಹಿಡತಿ ನಿನ್ನನ ಕೊಳ್ಳ. ಆ ಬಂಗಾತ ನನ್ನ ಮರೆತ ಬಾಳ, ಆ ಬಂಗಾತ ನನ್ನ ಮರೆತ ಬಾಳ.
ನಾನಲ್ಲೋ ಎಂಜಲ ಎಡೆಯ ನಡಿ ಹೋಗತಿನ ದೇವರ ಗುಡಿಯ, ತಪ್ಪಿದ್ರ ನೀ ನನ್ನ ಬಡಿಯ, ನಾನಿನಗ ಮೀಸಲ ಎಡೆಯ, ತುಂಬಿ ಕಳಸಾರ ಉಡಿಯ, ಹಿಡ್ದಂಗಾತ ಬೆಂಕಿಯ ಕೆಡೆಯ, ನಾ ಮದುವೆಯಾದ್ರೂ ನೀ ನನ್ನ ಬಡಿಯ, ಇಲ್ಲಂದ್ರ ಮಣ್ಣಾಗಿ ಹೋಗತೀನ ಗೆಳೆಯ, ಇಲ್ಲಂದ್ರ ಮಣ್ಣಾಗಿ ಹೋಗತೀನ ಗೆಳೆಯ.
ಅಗತಿಯಾಕ ದೇವರ ಗುಡಿಯ, ಗಟ್ಟಿಯಿಂದ ಹೋಗಲು ನಡಿಯ, ಕಡಿದರ ಕಡಿಯಲಿ ಅನ್ನ ಕೊಟ್ಟುದಂತ ನಾವು ಬಗೆಯ, ಅದರಾಗಲ ಪ್ರೀತಿ ಮಳೆಯ ಕೈ ಬಿಡುವುದಿಲ್ಲ ಈ ನಿನ್ನ ಗೆಳೆಯ, ದಾತನು ಗೆಳತಿ ಜೀವನ ಹೊಳೆಯ.
ಯಾರು ವಲ್ಲ
ನಿನಗ ಪ್ರೀತಿ ಬಳಿಯ, ನಿನಗ ಪ್ರೀತಿ ಬಳಿಯ.
ಕುಡುಕ ತಂದೆಗೆ ಮಗಳಾಗಿ ಹುಟ್ಟಿ ನಾ ತಪ್ಪು ಮಾಡಿದೆ, ದುಡ್ಡಿಗೆ ನನ್ನ ಮಾರಿ ಬಿಟ್ಟ ನಮ್ಮಪ್ಪ ಮುದಕಗೆ. ಕುಡುಕ ತಂದೆಗೆ ಮಗಳಾಗಿ ಹುಟ್ಟಿ ನಾ ತಪ್ಪು ಮಾಡಿದೆ, ದುಡ್ಡಿಗೆ ನನ್ನ ಮಾರಿ ಬಿಟ್ಟ ನಮ್ಮಪ್ಪನ ಮುದುಕಗೆ. ಅಪ್ಪನ ಮಾತನ್ನಂಬಿ ಕೆಟ್ಟೆ, ಮುದುಕನ ಮಾಡದಿಯಾಗಿ ಬಿಟ್ಟೆ, ನಿನ್ನ ಮಾತು ಮರೆತು ಬಿಟ್ಟೆ, ಬದುಕೆ ನಾನೇ ಬೆಂಕಿ ಇಟ್ಟೆ, ನಿನ್ನ ಬದುಕ ನಿನಗೆ ಬಿಟ್ಟೆ, ನಿನ್ನ ಮರೆತೆ ನಾನು ಹೊಂಟೆ. ಲಾ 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 ಲಾ. दिल ही हुआ है दिल से मोहब्बत हो गई है तुमसे। ಅನ್ಬೇಕೇನ್ರಿ ಬಾಳೆಹಣ್ಣು ಯಾರಿಗೆ ಬೇಕಾದ್ರ ಬರ್ರಿ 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 ಮಾಡ್ ಬರ್ರಿ ವ್ಯಾಪಾರನ. ನೀ ಮತ್ ಹುರ್ಪೆಗೆ ಬಂದ್ಗಿಂದಿ ವ್ಯಾಪಾರ ಮಾಡಕ. ಯಾರಿಗೆ ಬೇಕು ಬಾಳೆಹಣ್ಣು? ಹಣ್ಣು ಮಾತ್ರ ಬಾಳ ಚಲೋ ಅದ. ಬರ್ರಿ ವ್ಯಾಪಾರ ಮಾಡ್ ಬರ್ರಿ, ಮಾಲ್ ನೋಡ್ ಬರ್ರಿ ಒಂದ್ ಸ್ವಲ್ಪ. ಯಾ ಹಂಗ್ಯಾಕ್ ಮಾಡ್ತೀರಿ?
ಅರೆ ಅವೋ ಅವೋ, ಬರ್ರಿ ಬರ್ರಿ, ಸೀರೆ ಕೂಪಸ್ ತಗೊಳ್ರಿ. ಎಷ್ಟು ಓದಿದ್ರು ಒಬ್ರು ಬಂದು ಕೇಳಾಕ ತಯಾರಿಲ್ಲ. ಹಮ್ ಕ್ಯಾ ಕರ್ನಾ, ಬಿಜಾಪುರ್ ಮೇ ಹಮಾರಾ ದುಕಾನ್ ದಿವಾಳಿ ಹೋ ಗಯಾ, ಹಮಾರಾ ಬಹುತ್ ಬಡಾ ಬೇಪರ್, ಮಗರ್ ಕ್ಯಾ ಕರ್ನಾ, सभी औरत लोगों को उधर लेकर इधर किधर उधर चला गया है, ऐसा हमारा दिवाली हो गया.
ಏ ಜೋಕ್ ಮಾರ್ರೆ, ಹೆಂಗ್ಯಾಕ್ ನೋಡ್ತೇಪ್ಪ? ಮಿಕ್ಕಿ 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 ಬಾಳೆಹಣ್ಣು ಬೇಕಂತ ಹೇಳ್ಬೇಕಾರೆ ಚುಲತ್ನಾಗ ನೋಡಿ ಒಂದ್ ಆರಿಸ್ ಕೊಡ್ತೀನಿ, ತಿನ್ನುವಂತಿ.
ಅರೆ ಅರೆ ನಿಮ್ಮದಕ್ಕೂ ಹೆಸರು ಕ್ಯಾ ಹೈ? ಹಾ ಹಾ ಹಾ, ನಿಮ್ಮದಕ್ಕೂ ನಾವು ಕಲಂದುಬಾಯಿ ಕ್ಯಾ?
ಅಲ್ಲಿಂದ ಬಾಯಿ ಅನ್ನ ಬೇಡ, ಕುಲ್ಲಿಂದ ಬಾಯಿ ಅನ್ನ, ಕುಲ್ಲಿಂದ ಬಾಯಿ.
ಅರೆ
ಯಾಲೇ ಏ ಯಾವ ನೀನು? ಅಲ್ಲಿ ನನ್ನ ಹೆಸರು ನೀ ಹೆಂಗ್ ತಿಳ್ಕೊಂಡೆಪ್ಪ?
ಅರೆ ಕಲಂದುಬಾಯಿ, ನೀವು ನಮ್ಮದು ಆಸಾಮಿ ಹೈ, ನಿಮ್ಮ ಮೇಲೆ ಸೌ ರೂಪಾಯಿ ಬಾಕಿ ಹೈ, ತುಮ್ ಬಿಜಾಪುರ್ ಸೆ ಉದ್ರಿ ಬಾಳೆ ಅಂತ ತಂದಿದ್ದ.
ಜಡ್ಜ್ ಬಿಡು ಕಲ್ತೊಂಡ್ ನನ್ನ. ಹ್ಮ್ ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ. ಅಲ್ಲ ಐತಿ ಹೊಳ್ಳಿನು. ಅಟೆನ್ಷನ್ ಅಬೌಟ್ ಟರ್ನ್, ನಿಮ್ಮ ಟರ್ನ್. ಅಲ್ಲ ಸೀದ್ ನಿಂದ್ರ. ಅಲ್ಲ ನೀವು ಅಬ್ದುಲ್ ಸಾಹೇಬ್ರಲ್ಲ?
ಹೌದು ಮೇರಿ ಜಾನ,
ಅಯ್ಯಯ್ಯ, ಅಲ್ರಿ ಸಾಹೇಬ್ರೇ, ನಿಮ್ಮ ಊರಾಗ ದೊಡ್ಡ ಅಂಗಡಿ ಐತಿ. ಆ ದೊಡ್ಡ ಅಂಗಡಿ ಬಿಟ್ಟು ಈ ಸಣ್ಣ ಅಂಗಡಿಗೆ ಯಾಕೆ ಬಂದ್ರಿ ನೀವು?
ನಿಮ್ಮಂತ ಹೆಂಗಸರಿಗೆ ಉದ್ರಿ ಕೊಟ್ಟು ಕೊಟ್ಟು ದಿವಾಳಿ ಆಯ್ತು. ಕ್ಯಾ ಕರ್ನ ಕಲ್ಲೊಂದು ಬಾಯಿ, ಈಗ ಹಮ್ ಗಾಂವ್ ಪಿರ್ತೆ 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 ಸೀರೆ ಕುಪ್ಪಸ್ ಮಾರಕತ್ತಿದ್ದ.
ಹಾ ಆದ್ರೂ ಏನ ಹೇಳ್ರಿ, ಅವನವನ ಸೀರೆ ಒಳಗ ಬಹಳ ಮಜಾ ಐತಲ್ಲ ನಿಮ್ಗ.
ಅರೆ ಹಸು ಮತ್ತು ಕಲ್ಲೊಂದು ಬಾಯಿ, ನೀವು ನಮಗೆ ಬಾಕಿದ ರೊಕ್ಕ ಕೊಡ್ಬೇಕು.
ಇದ ಅಲ್ಲಿ ನೋಡು, ಏನ್ ಮಾಡ್ಬೇಕೀಗ? ಅಲ್ಲ ನಾ ಅಬ್ದುಲ್ಲ, ಈಗ ನಾನಾ ಖಾಲಿ ಇದೀನಿ, ನಿನಗೆ ಎಲ್ ರೊಕ್ಕ ಕೊಡ್ಲಿ ನಾನು?
ಅರೆ
ಬೇಕಾದ್ರ ಒಂದ್ ಹಾ ಎಂಟು ದಿವಸ ಬಿಟ್ಟ ಬಾ, ನಿನ್ ರೊಕ್ಕ ಎಲ್ಲ ಕೊಟ್ಟು ಬಿಡ್ತೀನಿ.
ಅರೆ ಕಲ್ಲಂದು ಬಾಯಿ, ನಿಮ್ಮದು ಶಾದಿ ಹೋಗೈ ಕ್ಯಾ?
ಹಾ ಏನಂದಿ?
ತುಮಾರ ಶಾದಿ ಹೋಗೈ ಕ್ಯಾ?
ಅಯ್ಯ ಹಂಗಂದ್ರೆ ಏನ್?
ಲಗ್ನ ಲಗ್ನ.
ನಾ ಸ್ವಲ್ಪ ಅಚ್ಚ ಕನ್ನಡದಾಗ ಸ್ವಚ್ಛವಾಗಿ ಮಾತನಾಡು.
ಅರೆ ತುಮ್ ಉಸ್ ದಿನ ನಮ್ದು ಹತ್ತಕ್ಕ ಉತ್ರಿ ಸಾಡಿ ಒಯ್ದು ಬಿಟ್ಟಿರಲ್ಲ, ಗಂಡಿಗೂ ಹೆಣ್ಣಿಗೂ ಕೂಡಿಸಿ ದಾನ ಕಾಳು ಹಾಕ್ತಿರಲ್ಲ,
ಕಾಮುಕ. ಹಾ ಹಾ ದನ ದನದ ಕಾಳ ಹಾಕ್ತಿವೆ?
ದಾನ ಕಾಳು ದಾನ ಕಾಳು ದಾನ ಕಾಳು.
ದನದ ಕಾಳ ಏನನ್ನ ಆತ ನೀವು?
ಶಾದಿ ಶಾದಿಗೆ ಕರ್ತಾನ ಈ ಗಂಡು ಹೆಣ್ಣು.
ಓ ಮದುವೆನಾ?
ಹಾ ಓಚ ಓಚ
ಏನ ಬಾಯ ಮಣಕೆ ತುರುಕ್ಲಿ.
ಓಚ.
ಅಲ್ಲ, ಅಕ್ಕಿ ಕಾಳು ಹಾಕ್ತಾರ ದೆದ ಬಿಟ್ಟು ದನದ ಕಾಳು, ದನದ ಕಾಳು ಅಂದ್ರೆ ನಮಗೆಲ್ಲ ಆಗ್ತಾವ.
ಅಂಕು ನೈ ಅತ್ತ ನಾನಲ್ಲ ಮದ್ವಿ ಮದ್ವಿ
ಇನ್ನೂ ಇಲ್ಲ, ಆಗಿಲ್ಲ.
ಅಂದ್ರೆ ನಿಮ್ ಶಾದಿ ಇನ್ನೂ ಆಗಿಲ್ಲ ಅಂದಂಗ ಆಯ್ತು.
ಅಯ್ಯ, ಎಲ್ಲ ಕೇಳ್ತಿ ಅಂದಿನ ಮದ್ವಿನ ಆಗಿಲ್ಲ. ನನಗ ಒಬ್ಬ ಕಲ್ಲಪ್ಪ ಮಾವ ಅಂತದನ, ನನಗಿರೋರು ಅವನೊಬ್ರ ಮಾವ. ಸುಮ್ಮನೆ ಅವನ ಮದ್ವಿ ಮಾಡ್ಕೊಂಡು ಚಂದಾಗ ಸಂಸಾರ ಮಾಡ್ಬೇಕಂತ ಮಾಡಿ ನೋಡ್ ನಾನು.
ಅಂದ್ರೆ ನಿಮ್ ಶಾದಿ ಇನ್ನೂ ಆಗಿಲ್ಲ ಅಂದಂಗ ಆಯ್ತು.
ಇಲ್ಲ.
ये बात सबूत है क्या? इना नಮ್ದು शादी नहीं हुआ. अच्छी बात है मेरी जान, मेरा बुलबुल, मेरा दिल खुश होगा. मत कर लो शादी.
ಅಲ್ಲ, ನೀ ಏನನ್ನ ಮಾಡ್ಬಡ್ಸಕತ್ತಿಲ್ಲ ಏನದ? ಒಂದ್ ಕೆಲಸ ಮಾಡು, ಈಗ ನನ್ನ ಹತ್ರ ರೊಕ್ಕ ಇಲ್ಲ, ಇನ್ನು ಎಂಟು ದಿನ ಬಿಟ್ಟು ಬಾ. ಅಂದ್ರೆ ಇವತ್ತು ಯಾವಾರ ಹೇಳು? ಇವತ್ತು ಯಾವಾರ?
ಇವತ್ತ Sunday Sunday.
Today is Sunday, Monday, Tuesday, Wednesday, Thursday, Monday. ಹಾ, ಸೆವೆನ್ ಡೇಸ್ ಬಿಟ್ಟು ಅಗೋ ಅಂದ್ರೆ ಸೋಮವಾರ
ಹೌದು ಕೌಸ್ಗ.
अरे अरे कल्लंदू भाई, तुम गुस्सा मत हो, तुम पैसा भी मत दो.
ಬಾ, ಅವಾಗ ಕೊಡ್ತೀನಿ ಅಂದೆ. ಚೊಕ್ ಇಂಗ್ಲಿಷ್ನ
तुम्हारा सूरत देखा तब हमारा दिल का टूटा सब.
ಯವ್ವ ಯವ್ವ, ಇದಕ್ಕೇನು ಬಂದೆ ಇವತ್ತು ಹಾರಿ ಅಂತಿನ್ನ.
उस, उसका इलाज दवाखाने में नहीं होता, दिल का दर्द है मेरी जान, मेरा बुलबुल.
ಹೌದಾ? ಎಲ್ಲಿ ಹಂಗಾದ್ರೆ ಯಾವ್ಯಾವ ಸೀರೆ ತಗದ್ ತೋರಸ ನೋಡ್ತೀನಿ. ನನಗೊಂದ್ ಚಲೋ ಸೀರೆ ಕೊಡ್ಬೇಕಾ ಮತ್ ನೀನು?
अरे कलंदू भाई, तुम्हारे वास्ते अच्छे अच्छे साड़ी.
ಹಾ, ಬಿತ್ತು ಗಂಟೆ ಏಸ್ ಗಂಟೆಗೆ ನೋಡ್ ಮಗ, ಹದಿನೆಂಟು ಗಂಟೆ ಹಾಕಿನ ಅದಕ್ಕೆ.
अरे कलंदू भाई, तुम्हारे वास्ते अच्छे अच्छे साड़ी ತಂದಿದ್ದ, यू जरा देखो.
ನೀನೊಬ್ಬ ಬಾ ಹತ್ತೊಂಬತ್ತಾಗನೆ ಹಾಕಕಂತಿ. ಹಾ,
ये इलकल का साड़ी है कलंदू भाई, इलकल का साड़ी है.
ಇದು ಇದು ಹಾ ಹಾ ಹಾ
ये ले वो बेंगलुरु का सिल्क, बेंगलुरु का सिल्क है.
ಓಹೋ ಹಾ ಹಾ
धर्मावरम, धर्मावरम तुमको अच्छा लगता
ಇವ್ ಏನಂತ ನೀವು ಇವ್ ಭಯ ಮಣ್ಣು ಹಾಕ್ಲಿ?
है भाई.
ಧರ್ಮದೂರು ಕರ್ಮದೂರು
धर्मावरम तुम्हारे को बहुत अच्छा लगता है.
ಇದ
दूसरा एक नमूने का साड़ी है, उसका नाम है अंदर बारे, अंदर बारे.
ಅಂದ್ರ ಬಾರ ತಾಯಿಸ್ಪೆಟ್ ಅಡಂದ ಒಂದ್ ಕೈ
अरे देखो कलंदू भाई,
ಅಂದ್ರ ಬಾರದಲ್ ಮತ್ ನೀನ ಈ ಸಿರಿಗಂದೆ ನೀನ ನಾ ಅಂದ್ರ ಬಾರ ಅಡನ್ ಬಾ ಅನ್ನಂಗಾತ.
हाँ अंदर तो बाजू, अंदर तो बाजू.
ಹೌದಮ್ಮ,
साड़ी का नाम, साड़ी का नाम,
ಕರೆದ ಆಟ ಸೊನ್ನಿ ಕುಂದ ಬಿಡ್ತಾನ ನಾವ್ ಅಂದ್ರ ಬಾರ ಆಡಕ.
साड़ी का नाम.
ಅಲ್ಲ, ಆದ್ರ ಏನ ಹೇಳ, ಈ ಸೀರೆ ಮಾತ್ರ ಬಹಳ ಚಂದ ಐತ್ ನೋಡು. ಅಲ್ಲ, ಮತ್ ಈಗ ನನ್ನ ಹತ್ರ ರೊಕ್ಕ ಇಲ್ಲ, ಮುಂದೆ ಸೋಮವಾರ ರೊಕ್ಕ ಕೊಡ್ತೀನಿ, ಮತ್ ನೀವು ಉದ್ರಿ ಕೊಡ್ತೀರಿಲ್ಲಪ್ಪ.
अरे कलंदू भाई, तुम पिक्कर मत पकड़ो, पैसा भी मत दो.
ಏನು
ನಿಮ್ಮ ನೋಡಿದ್ರೆ ನಮ್ಮ ಜೀವ ಹೆಂಗೆಂಗೋ ಆಗಕತ್ತದ.
ನಾವಲ್ಲವ ಯಾವ ಇದಕ್ಕೇನ ಬಂತ ಯಾವ ಶಟ್ಬೇಡ ಅಂತಿನ್ನ.
ಅರೆ ಜಲ್ದಿ ಬರ್ತಾವ ಕಲ್ಲಂದು ಬಾಯ್, ಅದನ್ನ ನೋಡ್ಬೇಕಂತಾನೆ ಎಷ್ಟೋ ಆಸೆ ಇಟ್ಕೊಂಡ್ ಕುಂತಿದ್ದ ಕುಂತಿದ್ದ.
ಕುಂದ್ರಿಲ್ಲ, ಕುಟ್ಟಾಗ ಹೇಳಾಕಂತಿ, ಕುಂದ್ರ. ಕುಂತ ಬಿಡಿದ್ರ ಹೇಳಾಕಂತಿ. ಅದು ಮತ್ ಕುಂತ್ ಕುಂತ್ ಹೇಳಾಕತ್ತನ, ಕುಂತ ಬಿಡು.
ಅರೆ ತುಮಾರ ಗರ್ ಕಾಯ ಕಲ್ಲಂದು ಬಾಯ್, ಅದು ನೋಡ್ಬೇಕಂತ ಎಷ್ಟೋ ಆಸೆ ಇಟ್ಕೊಂಡ್ ಕುಂತಿದ್ದ. ಗರ್ರು ಗರ್ರು ನಿಮ್ಮದು ಗರ್ರು.
ಎಲ್ಲೋ ಇದು ಗೊಡ್ಡಕ್ಕ ಬೆಂಕಿ ಹಚ್ಚಲಿ ಅಲ್ರಿ, ಸೊಡ್ಲ ಬಿಟ್ರ ಸಾಕು ಮಣ್ಣಿಗೆ ಕೈ ಹಚ್ಚನ್ ಮಗ ಮಣ್ಣಿಗೆ. ಇರ್ಲಿ, ಒಂದ ಕೈ ತೋರ್ಸ ಬಿಡ್ತೀನಿ ನನ್ನ ಕೈ ಪವರ್ ಇವಾಗ.
ಜಲ್ದಿ ಬರ್ತಾವ ಕಲ್ಲಂದು ಬಾಯ್, ಅದು ನೋಡ್ಬೇಕಂತ ನಾ ಅಟ್ಟೆ ಆಸೆ ಇಟ್ಕೊಂಡ್ ಕುಂತಿದ್ದ.
ಅಯ್ಯೋ ನಮ್ಮ ಬಾಯಾಗ ಮಣ್ಣು ಹೋಗ್ಲಿ, ನೀ ಇಲ್ಲೇ ಓದ್ಕೊಂತ ಕುಂದ್ರು ನಾ ಹೊಕ್ಕಿನ ಮನೆಗೆ.
ಅರೆ ಕಲ್ಲಂದು ಬಾಯ್, ಮಜ್ಜವ ಮಜ್ಜವ ಕಲ್ಲಂದು ಬಾಯ್,
ಆ ಏನು ಏನು ಬಂತ ಏನು ಮಜ್ಜ ಏನು ಮಜ್ಜ ಮಜ್ಜಿಗೆ?
ನಿಮ್ಮ ನಿಮ್ಮದು ನೋಡಿದ ಮೇಲೆ ನನ್ನ ಜೀವ ಹೆಂಗೆಂಗೋ ಆಗಕತ್ತದ.
ಹಾ ನಿನ್ ಜೀವ
ನಾಳೆ ಯಾಕ ಇವತ್ತೇ ನಡಿ, ನಾ ಬರ್ತೀನಿ.
ಬಾ ಕುಂದ್ರ ಬಾ, ಬಗಲ ಹೊತ್ಕೊಂಡ್ ಹೊಕ್ಕಿನ ಒಳಗ.
ನಡಿ ಕಲ್ಲಂದು ಬಾಯ್.
ಎಲ್ಲಿ ಮಾಡಿ ಮನಿ?
ಅದ ಅಲ್ಲ, ಇನ್ನು ಸಂಧ್ಯಾಂಗ್ ಮಾಡೀನ್ಯಪ್ಪ.
ಬಾಗ್ಲೆ ಕಡಿ ನಾಯಿ ಅದಾವನ್ರಿ?
ಆ ಉತ್ತರ ದಿಕ್ಕಿಗೆ ಬಂದೆ ಅಂದ್ರ ಕಲಾಸ ಮಗನ ನೀ. ಹೌದ, ಜುಲಿ ನಾಯಿಸಕ್ಕಿ ನಾವು ಹಿಡ್ದ ಕಳಿಸ್ತಾವ ನಿನ್ ನಂಗಿನ. ಮತ್ತೆ ಯಾಕ್ ತಡ ಇನ್ನ?
ಮತ್ತೆ ತಡ ಹಾಕ ಒಂದು ಹಾಕ ಗಾನ, ಒಂದು ನಮ್ದು ನಿಮ್ದು ಪ್ಯಾರ್ಕ ಗಾನ.
ಅಯ್ಯಯ್ಯ, ಹೊರಪೆಗೆ ಎದ್ದಾನ ಮಾಮ ಅವನು. ಮತ್ತೆ ಎರಡು ಹೊರಪೆ ಅಂತ ಅವನ ಸೀನೆ ಮತ್ತೆ ಹುರುಪಾಲ ಇರ್ತಾನ ನಾವ.
ನಾಟಕ ಮಾಡುವ ಕೋರಿ ಕುಣಿತಲ ದೋಸ್ತ ಭಾರಿ ಎಬ್ಬಿಸಿ ತೋರಿಸುತ್ತಾಳೆ ಕಗರಿ ಹುಡುಗರು ಹೋಗ್ಯಾರ
ಕುತ್ಕೊಂಡು ಎಲ್ಲರ ನನಗ್ ರೂಢಿ ಐತ್, ನಾ ಮಾಡ್ತೇನೆ.
One, two, three, four. ನಾಟಕ ಮಾಡುವ ಕೋರಿ ಕುಣಿತಲ ದೋಸ್ತ ಭಾರಿ, ನಾಟಕ ಮಾಡುವ ಕೋರಿ ಕುಣಿತಲ ದೋಸ್ತ ಭಾರಿ, ಎಬ್ಬಿಸಿ ತೋರಿಸುತ್ತಾಳೆ ಕಗರಿ ಹುಡುಗರು ಹೋಗ್ಯಾರ ಹೌಹಾರಿ. ಜಾತ್ರೆ ಮಾಡೋಣ ಜಾತ್ರೆ ಬರಬೇಕು ನೀ ರಾತ್ರಿ, ಜಾತ್ರೆ ಮಾಡೋಣ ಜಾತ್ರೆ ಬರಬೇಕು ನೀ ರಾತ್ರಿ. ಮುದ್ದು ಕಾಣುವಾಗ ನಿಂತಿಂಗ ಮೇಕಪ್ಪ ಮಾಡ್ಕೊಂಡ ಕಾಲತಿಯ
ಹೌದು ಅಣ್ಣ. ಅಬ್ದುಲ್ಲ ಹೋಗು ನಾ ಮನೆಗಿನ್ನ.
ಅರೆ ಕಲ್ಲೊಂದು ಬಾಯ್, ಇನ್ನೊಂದು ಗಾನ ಗಾಲೋನ.
ಆ ಇನ್ನೊಂದು ಗಾನ ಮಾಲಕ್ರ ಇನ್ನೊಂದಂತ್ರಿ. ಹಾ, ನೀ ಹೂ ಅಂದ್ರ ಅಷ್ಟೇ ರೀ. ಯಾರ್ ಸಂದನ ಮಾಲಕ್ನ ಯಾರ್ ಸಂದ ತಡ ಯಾಕೆ? ಹೋಗ ಇನ್ನೊಂದು. ಹಕ್ಕ ಹಕ್ಕ ಕೆಲಸ ಇಲ್ಲ. ಹೌದ. ನಾವು ಅಕ್ಕಿನಿ ಮನೆಗೂ ಅಕ್ಕಿನಿ.